ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೆ ನನ್ನ ಧನ್ಯವಾದಗಳು. ಪರಿವರ್ತನೆಯ ಜಗತ್ತು ಎನ್ನುವರು. ಅಂದರೆ ಜಗತ್ತು ಎಂದಿಗೂ ಇದ್ದ ಹಾಗೆ ಇರುವುದಿಲ್ಲ. ಕ್ಷಣ ಕ್ಷಣಕ್ಕೆ ದಿನವೂ ಪರಿವರ್ತನೆಗೊಳ್ಳುತ್ತಲೇ ಇರುತ್ತದೆ. ಮಳೆ ಬರಲಿ, ಬೇಸಿಗೆ ಕಾಲ ಬರಲಿ, ಇದು ಬಂತು ಅದು ಬಂತು ಅಂತಂದು ನಾವು ಸಂಕಟಕ್ಕೆ ಒಳಗಾಗ್ತೀವಿ. ಏನ್ ಬರ್ತು ಬರಲಿ ಅನ್ಬೇಕು ನಾವು. ಯಾಕಂದ್ರ ಜಗತ್ತು ಇದು ಎಂದಿಗೂ ನಿಲ್ಲುವುದಿಲ್ಲ. ಆ ಜಗತ್ತು ಕೊಟ್ಟಂತ ಎಲ್ಲವನ್ನೂ ನಾವು ಸಹಿಸಿಕೊಂಡಿರಲು ಸಿದ್ಧನಾಗಿರಬೇಕು. ಯಾಕಂದ್ರ ಜಗತ್ತು ಬಿಟ್ಟು ನಾವಿಲ್ಲ, ನಮ್ಮನ್ನು ಬಿಟ್ಟು ಜಗತ್ತು ಇಲ್ಲ. ಈ ಜಗತ್ತು ಯಾವ ರೀತಿ ಬದಲಾವಣೆ ಆಗುತ್ತದೆ ಅದರಂತೆ ನಮ್ಮ ಮನಸ್ಸುಗಳು, ನಮ್ಮ ಭಾವಗಳು ಬದಲಾವಣೆಗೊಳ್ಳುತ್ತಲೇ ಇರುತ್ತವೆ. ಜಗತ್ತಿನ ಆಗು ಹೋಗುಗಳಂತೆ ನಾವು ಹೊಂದಾಣಿಕೆಗೆ ತಯಾರಿರಬೇಕು. ಹಾಗೂ ಹೊಂದಾಣಿಕೆಗೆ ನಾವು ಅದರ ಜೊತೆಗೆ ಕೂಡಬೇಕು. ಅಂದರೆ ಮಾತ್ರ ನಾವು ಈ ಜಿಗ ಜಗತ್ತಿನಲ್ಲಿ ಇರಲು ಸಾಧ್ಯ. ಆದ್ದರಿಂದ ನಮಗೆ ಸುಖ ಶಾಂತಿ ಲಭಿಸುವುದು, ಇಲ್ಲದಿದ್ದರೆ ಇಲ್ಲ. ಹಿರಿಯರು ಹೇಳ್ತಾರ, ನಾನು ನಾನಾಗಲು ಕಲಿಬೇಕು. ನಾನು ಯಾವತ್ತಿದ್ರೂ ಯಾವ ರೀತಿ ಇದ್ದನ್ನೇ ಇದ್ದೇನೆ ಅದರಂತೆ ನನ್ನ ದಾರಿ ನಾನೇ ಕಂಡುಕೊಳ್ಳಬೇಕು ಹೊರತು ಇನ್ನೊಬ್ಬರು ನೋಡಿ ಅಲ್ಲ. ಇನ್ನೊಬ್ಬರು ಬೇರೆ ಬೇರೆ ವಿಷಯಗಳಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿರ್ತಾರ, ಇನ್ನೊಬ್ಬರು ನಮಗಿಂತ ಹೆಚ್ಚಿನ ರೀತಿಯಲ್ಲಿರ್ತಾರ. ಅವರನ್ನು ನೋಡಿ ಅವರಂತೆ ನಾನಾಗಬೇಕನ್ನೋದು ಇದು ಕ್ಷುಲ್ಲಕತನ. ನಿನ್ನಲ್ಲಿಯೂ ಶಕ್ತಿ ಇದೆ, ನೀನು ಮನಸ್ಸು ಮಾಡಿದರೆ ಏನೆಲ್ಲವನ್ನು ಮಾಡಬಲ್ಲೆ. ಅದಕ್ಕ ಇನ್ನೊಬ್ಬರ ಹಾಗೆ ನಾನು ಆಗಬೇಕೆಂಬುದು ಎಂದಿಗೂ ನೀನು ಭಾವಿಸಲು ಬೇಡ. ಇವೆಲ್ಲವನ್ನು ಅರಿತು ಸಹನೆಯಿಂದ ಸೌಹಾರ್ದದಿಂದ ಇದ್ದರೆ ಮಾತ್ರ ನಿನಗೆ ಈ ಜಗತ್ತಿನಲ್ಲಿ ಜಯ ಇದ್ದೇ ಇದೆ ಹೊರತು ಇನ್ನೊಬ್ಬರ ಕಂಡು ಅಸೂಯೆ ಎಂದಿಗೂ ಪಡಬೇಡ. ಏಕೆಂದರೆ ಈ ಜಗತ್ತು ಎಲ್ಲರಿಗಾಗಿ ಸಮಯವನ್ನು ಹಾಗೂ ಜಗವನ್ನು ಕಲ್ಪಿಸಿಕೊಟ್ಟಿದೆ. ಆದರೂ ಕೂಡ ಇನ್ನೊಬ್ಬರು ನೋಡಿ ಅಸೂಯೆ ಯಾಕೆ ಪಡ್ಬೇಕು ನಾವು? ಹೌದು, ಅಸೂಯೆ ಪಟ್ರೆ ಏನ್ ಆಗದೈತಿ? ಆತನಿಗೇನಾದ್ರೂ ನಷ್ಟ ಆಗುತ್ತನ? ಇಲ್ಲ, ಆತ ತನ್ನ ನಡೆಯಲ್ಲಿ ತಾನು ಇರುವಾಗ ಅಸೂಯೆ ನನಗೆ ನಷ್ಟ ಮಾಡುತ್ತೆ ಹೊರತು ಇನ್ನೊಬ್ಬರಿಗೆ ಅಲ್ಲ. ಏಕೆಂದರೆ ನನ್ನ ಸಮಯವನ್ನು ಆ ಅಸೂಯೆಯಲ್ಲಿ ನಾನು ಹಾಳು ಮಾಡಿ ಕೊಂಡು ಬಿಡುತ್ತೇನೆ. ಅದಕ್ಕೆ ಈ ಜಗತ್ತನ್ನೋದು ಹೀಗಿದೆ ಅಲ್ಲ, ಎಲ್ಲವನ್ನೂ ಕಲಿಸಿಕೊಡ್ತೈತಿ. ಅವರವರ ವ್ಯವಹಾರ ಯಾವ ರೀತಿ ಇದೆ ಅದರಂತೆ ನಮಗೆ ಈ ಜಗತ್ತು ಕೂಡ ಬೇರೆ ಬೇರೆ ವಿಚಾರಗಳನ್ನು ನಮಗ ಕಲಿಸಿ ಕೊಡ್ತೈತಿ. ಮತ್ತು ಜಗತ್ತು ಹೀಗಿದೆ ಅಲ್ಲ, ಒಂದ ಕಡೆ ಸುನಾಮಿ ಪ್ರಳಯವಾಗಿ ನಾಶ ಮಾಡುತ್ತ, ಇನ್ನೊಂದು ಕಡೆ ಇನ್ನೊಂದು ಉತ್ಪತ್ತಿಯನ್ನು ಮಾಡುತ್ತ. ಈ ಜಗತ್ತು ಎಂದಿಗೆ ಕೇವಲ ಯಾವುದು ನಾಶ ಒಂದೇ ಮಾಡುವುದಿಲ್ಲ, ಅದರ ಜೊತೆಗೆ ಕ್ರಿಯೆ ಹಾಗೂ ಉತ್ಪತ್ತಿ ಇದ್ದೇ ಇರುತ್ತದೆ. ಒಬ್ಬ ಶ್ರೀಮಂತ, ಬಡವ, ಅವರವರ ನಡವಳಿಕೆಯಂತೆ ಅವರವರ ಗುಣ ಧರ್ಮದಂತೆ ನಾವು ನಮ್ಮ ಕಾರ್ಯಗತ ಯಾರು ಮಾಡಿಕೊಂಡಿರ್ತಾರ ಅವರು ಶ್ರೀಮಂತನೂ ಆಗಬಹುದು, ಬಡವನು ಆಗಬಹುದು. ಎಲ್ಲವನ್ನು ನೋಡು, ಕಲಿ, ಆದರೆ ನಿನಗೆ ಅನಿಸಿದ್ದನ್ನು ಮಾತ್ರ ಕೈಗೊಳ್ಳು. ಇನ್ನೊಬ್ಬರು ಹಾಗೆ ಮಾಡಿದರು ಹೀಗೆ ಮಾಡಿದರು ಅಂತಂದು ಮಾಡಲು ನೀನು ಹೋಗಬೇಡ. ಕಾಲವು ಎಂದಿಗೂ ನಿನ್ನನ್ನು ಕಾಡುವುದಿಲ್ಲ. ಈ ಜಗತ್ತು ಎಂದಿಗೂ ನಿನಗೆ ಕಾಡುವುದಿಲ್ಲ, ನಿನಗೆ ಸಹಾಯವನ್ನೇ ಮಾಡುತ್ತದೆ. ನಾವು ಇನ್ನೊಬ್ಬರನ್ನು ಕಂಡು ಅವರಂತೆ ಬಯಸು ಬಯಸಿ ಕೆಡುತ್ತಲಿದ್ದೇವೆ. ನಮ್ಮ ಮನೆಯ ಮುಂದೆ ಇನ್ನೊಂದು ದೊಡ್ಡದಾದ ಮನೆ ಇದ್ದರೆ ನಾವು ಅದನ್ನು ಬಯಸಿ ಬಯಸಿ ಹಾಳಾಗುತ್ತೇವೆ. ಆದ್ದರಿಂದ ನಮ್ಮ ಶಕ್ತಿ, ನಮ್ಮ ಬುದ್ಧಿ, ನಮ್ಮ ಇಚ್ಛಾ ಪ್ರವೃತ್ತಿಯನ್ನು ನಮ್ಮಲ್ಲಿ ಗಟ್ಟಿ ಮಾಡಿಕೊಂಡು ಪ್ರಯತ್ನಿಸಿದರೆ ನಾನೂ ಕೂಡ ಈ ಜಗವನ್ನು ಗೆಲ್ಲಬಲ್ಲೆ. ಧನ್ಯವಾದಗಳು ಮಿತ್ರರೇ.